ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಹೆಬ್ಬಾಳಹಟ್ಟಿ ದನಗಳ ಜಾತ್ರೆ ಮೂರನೇ ಭಾಗ ವಿಡಿಯೋ ನೋಡೋಣ ಬನ್ನಿ. ಬನ್ನಿ, ಇವತ್ತಿನ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಊರುಗಳು ತೋರಿಸ್ತೀನಿ ನೋಡಿ ನಿಮಗೆ, ಈ ಥರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಿದ್ದಪ್ಪ ತಾರ್ರಿ, ಬಬಲೇಶ್ವರ.
ಯಾವ್ರಣ್ಣ? ಬಬಲೇಶ್ವರ, ವಿಜಯಪುರ ಜಿಲ್ಲೆನಾ?
ಹ್ಞೂ ರೀ. ಹಾಂ, ಬಿಜಾಪುರ ಜಿಲ್ಲಾ ಬಬಲೇಶ್ವರ.
ಓಕೆ, ವ್ಯಾಪಾರ ತಂದಿರಣ್ಣ ಊರುಗಳು?
ವ್ಯಾಪಾರಕ್ಕೆ ತಂದಿವ್ರಲ್ಲ.
ಎಷ್ಟು ವರ್ಷದವ ನೀವು?
ಆತ್ ಒಂದು ಹನ್ನೆರಡು ಹನ್ನೆರಡು ತಿಂಗಳದ್ದು ಅದಾವ್ರಿ.
ಒಂದು ವರ್ಷದ್ದು.
ಒಂದು ವರ್ಷದ್ದು ಅದಾವ್ರಿ.
ಏನ ಗಳೆ ಏನೋ ರೂಢಿ ಮಾಡಿರಣ್ಣ?
ಸ್ವಲ್ಪ ಗಾಡಿ ಹೊಡಿವ್ರಿ.
ಗಾಡಿ ಅಷ್ಟೇ ಹೋಗ್ತಾವ, ಸಣ್ಣ ಗಾಡಿ.
ಹ್ಞೂ ರೀ, ಸಣ್ಣ ಗಾಡಿ ಹೊಡಿವ್ರಿ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಅವಕ್ಕೆ ಐವತ್ತೈದು ಹೇಳ್ತೀವ್ರಿ.
ಜೋಡಿ ಐವತ್ತೈದು ಸಾವಿರನಾ?
ಹ್ಞೂ ರೀ.
ಓಕೆ, ಯಾರು ಬೇಡ್ಯಾರಣ್ಣ?
ಬೇಡ್ಯಾರಿ, ನಲ್ವತ್ತೈದರ ತನಕ ಕೊಟ್ಟಿಲ್ರಿ.
ಐವತ್ತು ಬಂದ್ರೆ ಬರ್ಬೇಕು ಬಿಡ್ಬೇಕಂತೀರಾ?
ಹ್ಞೂ ರೀ, ಐವತ್ತು ಬಂದ್ರೆ ಕೊಡ್ಬೇಕಂತ ಬಿಟ್ಟಿವ್ರಿ.
ಓಕೆ ಫ್ರೆಂಡ್ಸ್, ಈ ಜೋಡಿ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾನಂತ ನೋಡಿ.
ಫೈನಲ್ ರೀ.
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏಟ್ ಒನ್ ರೀ ಜೀರೋ ಫೈವ್ ರೀ ನೈನ್ ಜೀರೋ ರೀ ಟೂ ಸೆವೆನ್ ತ್ರೀ ಫೈವ್ ರೀ.
ನಿಮ್ಮ ಹೆಸರು?
ಸಿದ್ದಪ್ಪ ಉಳ್ಳಾಗಡ್ಡಿ ರೀ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ.
ಹಾಂ,
ಈ ತರ ಇದೆ ನೋಡಿ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಆನಂದ ಹಾಕೊಂಡಿರಿ, ಬಬಲೇಶ್ವರಿ.
ಯಾವ್ರಣ್ಣ? ಬಬಲೇಶ್ವರ, ವಿಜಯಪುರ ಜಿಲ್ಲೆನಾ?
ಹಾಂ ರೀ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದು ಮೂವತ್ತು ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ ಅಣ್ಣ.
ಹಾಂ ಅಣ್ಣ.
ಅಲ್ಲಾಗೇನೋ ಅಣ್ಣ?
ಎರಡಲ್ಲಿ ನಾಲ್ಕಲ್ದವಣ.
ಎರಡಲ್ಲೂ ನಾಲ್ಕಲ್ಲ?
ಹಾಂ ಅಣ್ಣ.
ಗಳೆ ಎಲ್ಲ ರೂಢಿ ಇದಾವಣ್ಣ?
ಹಾಂ ಅಣ್ಣ.
ಎರಡು ಕಡೆ ಒಂದ್ ಸೈಡ್ ಅಣ್ಣ?
ಎರಡು ಕಡೆ ಅಣ್ಣ.
ಎರಡು ಎರಡು ಹೋಗ್ಲಿ ನಡೀತಾವ?
ಹಾಂ ಅಣ್ಣ.
ಓಕೆ, ಹಯದ್ಗೇದೇನಿಲ್ಲ ಅಣ್ಣ?
ಏನೂ ಇಲ್ಲ ಅಣ್ಣ.
ವ್ಯಾಪಾರ ಎಷ್ಟು ಹೇಳಿರ?
ಒಂದು ಮೂವತ್ತಣ್ಣ.
ಒಂದ್ ಲಕ್ಷ ಮೂವತ್ತು ಸಾವಿರ. ಯಾರು ಬೇಡ್ಯಾರಣ್ಣ?
ಬೇಡ್ಯಾರಣ್ಣ.
ಎಷ್ಟು ತನ ಬೇಡ್ಯಾರಣ್ಣ?
ಒಂದು ಐದರ ತನಕ ಕೇಳ್ಯಾರಣ್ಣ.
ಒಂದ್ ಲಕ್ಷ ಐದು ಸಾವಿರ ತನಕ ಕೇಳ್ಯಾರ?
ಹಾಂ.
ಓಕೆ, ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ಒಂದು ಹತ್ತಣ್ಣ.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ ಅಣ್ಣ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಆನಂದ್ ಹೆಕ್ಕುಂಡಿ ಅಣ್ಣ, ಊರು Babaleshwar. Eight zero seven three four six double two eight two.
Okay
ಏ ಲುಂಗಿ ಬಿಡು ಮರ ತಳಗ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಊರುಗಳಿದೆ, ಊರುಗಳು ತೋರಿಸ್ ನೋಡಿ ನಿಮಗೆ. ಕೊಂಬು ಮಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಒಂದಿಷ್ಟು ಮಾಸ್ ಕಲರ್ ಮಿಕ್ಸ್ ಇದೆ ಇದು ಊರುಗಳು, ಇದು ಕೂಡ ಚೆನ್ನಾಗಿದೆ ನೋಡಿ. ಕಾಕೋರ್ ತಂದಿದ್ದಾರೆ, ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಕಲ್ಲಪ್ಪ ರೀ, ಬಬಲೇಶ್ವರ ರೀ.
ಯಾವೂರು? ಬಬಲೇಶ್ವರ, ವಿಜಯಪುರ ಜಿಲ್ಲೆನಾ?
ಹ್ಞೂ.
ಓಕೆ, ಈ ವ್ಯಾಪಾರಕ್ಕೆ ತಂದಿರಣ್ಣ ಜೋಡಿ?
ಹಾಂ, ವ್ಯಾಪಾರ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ ರೀ.
ಅಲ್ಲಾಗೇನದಣ್ಣ?
ಒಂದು ಹಲ್ಲು ಹಚ್ಚೈತ್ರಿ, ಒಂದು ಹಲ್ಲು ಹಚ್ಚಿಲ್ಲ ರೀ ನಾ.
ಒಂದ್ ಅಲ್ಲಿ ಮಾಡೈತೆ, ಇನ್ನೊಂದು ಮಾಡಿಲ್ವಾ?
ಹಾಂ ರೀ.
ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾಂ ರೀ.
ಎರಡು ಕಡೆ ಬರ್ತಾವ ಒಂದ್ ಸೈಡ?
ಎರಡು ಕಡೆ ರೀ.
ಎರಡು ಕಡೆ ನಡೀತಾವ, ಆಯಾದಿಗೆ ಏನಿಲ್ಲ.
ಹಾಂ, ಏನಿಲ್ಲ ರೀ.
ಓಕೆ, ಯಾರ್ಯಾರು ಬೇಡಾರಣ್ಣ?
ಹಾಂ, ಬೇಡ ರೀ.
ಎಷ್ಟು ತನ ಬೇಡ್ಯಾರ?
ಒಂದ್ರ ಒಂದರ ತನ ಬೇಡ್ಯಾರ.
ಒಂದ್ರ ತನ ಬೇಡ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾವು ಒಂದು ಐದು ಬಿಡ್ಬೇಕತ್ರಿ.
ಒಂದ್ ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ಏಟ್ ನೈನ್ ರೀ seven zero one nine four two one nine.
ಹಾ, One nine. ನಿಮ್ಮ ಹೆಸರು?
Kallappa Havadi.
Okay, ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡಿ ಇಲ್ಲಿ ಜಾತ್ರೆಯಲ್ಲಿ.
ಮಾಡ್ಲವ ನೀ ಸಿರ್ಸು ಅಲ್ಯಾಕ ನಿಂತಿ ಕಡೆ
ಅಣ್ಣ ಯಾವ ಯಾವ್ರಣ್ಣ?
ಇರಿ ಒಂದ್ ನಿಮಿಷ. ಫ್ರೆಂಡ್ಸ್, ಇಲ್ಲಿ ನಮ್ಮ ಜಾತ್ರೆಯಲ್ಲಿ ನಮ್ಮ ರೈತರು ಕೂಡ ಬಂದಿದ್ದಾರೆ ನೋಡಿ. ಹಾಯ್ ಹಾಯ್ ಹಾಯ್, ನಮಸ್ತೆ ಅಣ್ಣ, ನಮಸ್ಕಾರ.
ನಮಸ್ಕಾರ ಅಣ್ಣ.
ಆ, ನಿಮ್ಮ ಹೆಸರಣ್ಣ?
ಕರಿಯಪ್ಪನ.
ಯಾವ್ರಲಿಂದ ಬಂದಿದ್ದೀರಿ ಇಲ್ಲಿ?
ಹಲಗನಣ್ಣ.
ಯಾವ ತಾಲೂಕಾ?
ಬಿಜಾಪುರ ಅಣ್ಣ.
ಬಿಜಾಪುರ ತಾಲೂಕನಾ?
ಅಣ್ಣ.
ಬಿಜಾಪುರ ಜಿಲ್ಲೆ.
ಬಿಜಾಪುರ ಜಿಲ್ಲೆ.
ಓಕೆ, ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದೀರಾ.
ಬಬಲೇಶ್ ಬಬಲೇಶ್ವರ್. ಹಾ ಹಾ ಅಣ್ಣ.
ಓಕೆ, ಏ ಎತ್ತು ತಗೊಳಕ್ ಬಂದಿರಣ್ಣ, ವ್ಯಾಪಾರಕ್ಕೆ ತಂದಿದ್ದೀರಾ?
ಊರ್ಗೋ ತಂದೆ ಅಣ್ಣ. ಹಾ ಅಣ್ಣ.
ಎಲ್ಲಿದಾವಣ್ಣ ನಿಮ್ಮ ಊರುಗಳು?
ಇಲ್ಲೇ ಅಣ್ಣ.
ಓಕೆ, ನೋಡೋಣ, ಇವ್ರ ಊರುಗಳು ಕೂಡ ನಿಮ್ಗೆ ತೋರಿಸ್ತೀನಿ. ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡಿ.
ಅವ್ರ ನ್ಯಾತ ತಗೋರ್ಪ ಅವ್ರನ್ನ ಹಿಂದ ಅಲ್ಲಿ ತಾಯಿಲ್ದವನ ಅವ್ನ ತಗೋ ಅವನ ಪಕ್ಕನ.
ಆ, ಇಲ್ಲಿ ಒಬ್ರು ನಮ್ಮ ರೈತರು ಹಾಯ್ ಹೇಳ್ತಾರೆ. ನಮಸ್ತೆ, ಹಾಯ್, ಹಲೋ.
Member member
friends, ಅಣ್ಣವರು ಇಲ್ಲಿ ಒಂದ್ ಜೋಡಿ ಊರುಗಳು ತಂದಿದ್ದೀವಿ ಅಂತ ಹೇಳಿದ್ರು ಅವಾಗ್ಲೇ. ಊರುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಎಷ್ಟಣ್ಣ ಒಂದ್ ವರ್ಷದ ಅದಾವು?
ಒಂದ್ ವರ್ಷದ ಅಣ್ಣ.
ಹಾ, ಏನಾರು ಚಕಡಿ ಗಿಡಿ ರೂಢಿ ಮಾಡಿರ ಇಲ್ಲ?
ಹಾ ಗಾಡಿ ಹೊಡಿಯೋಣ.
ಗಾಡಿ ಹೊಡೀರ?
ಹಾ ಅಣ್ಣ.
ಹೋಗ್ತಾವಣ?
ಹೋಗ್ತಾನ.
ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಹೋಗೋಣ.
ಎರಡು ಕಡೆ ರೂಢಿ ಮಾಡಿದ್ದೀರಾ.
ಎರಡು ಕಡೆ ರೂಢಿ ಐತಣ್ಣ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಒಂದು ಐವತ್ತು ಐತಣ್ಣ.
ಒಂದ್ ಲಕ್ಷ ಐವತ್ತು ಸಾವಿರಣ್ಣ?
ಹಾ ಅಣ್ಣ.
ಭಾಳ ತುಟ್ಟಿ ಆಗಲ್ಲ?
ತುಟ್ಟಿನಕ ಅವನ ಕರ ಹೆಂಗದ ನೋಡಲ್ಲಿ.
ಕರ ಅದಾವ ಅಂತೀರಾ?
ಕರ ಹಂಗದ ನಾವು ಬೇಡ್ಯಾರನ ಒಂದಿರ್ತಕ.
ಓಕೆ, ಯಾರ ಬೇಡ್ಯಾರಣ್ಣ? ಒಂದಿರ್ತಾನ ಬೇಡ್ಯಾರ?
ಹಾ ಅಣ್ಣ.
ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ಒಂದು ಇಪ್ಪತ್ತದು ಬಂದು ಬಿಡ್ಬೇಕತ್ತಣ್ಣ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಕರುಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಜವಾರಿಯಾಗಿ ಬರ್ತಾ ಕಿಲಾರಿ ಅಣ್ಣ?
ಜವಾರಿ ಅಣ್ಣ.
ಜವಾರಿ.
ಹಾ ಅಣ್ಣ.
ಓಕೆ, ಇನ್ನೊಂದು ಎತ್ತುಗಳದಾವಣ? ಇನ್ನೊಂದಿಷ್ಟು ಇನ್ನೊಂದಿಷ್ಟು ಎತ್ತುಗಳಿದೆ ನೋಡೋಣ.
ಹಾ ಇಲ್ಲೇ ಅದಾವಣ್ಣ ಎಲ್ಲ ನಮ್ಮ ನಾವು.
ಫ್ರೆಂಡ್ಸ್, ಇಲ್ಲಿ ಒಂದು ಸಿಂಗಲ್ ಊರಿದೆ, ವ್ಯಾಪಾರ ಆಗಿದೆ. ಎಷ್ಟಕ್ಕಾಗಿದೆ ಅಂತ ಕೇಳೋಣ. ಎಷ್ಟಕ್ಕಾಗೈತೆ ಅಣ್ಣ ಊರಿದು?
ಐವತ್ತಕ್ಕೆ ಐತಣ್ಣ.
ಐವತ್ತು ಸಾವಿರ ಅಣ್ಣ.
ಹಾ ಅಣ್ಣ.
ಅಲ್ಲಾಗ ಏನೈತೆ ಅಣ್ಣ?
ಆರಲ್ಲಿ ಐತಣ್ಣ.
ಆರಲ್ಲ.
ಹಾ ಅಣ್ಣ.
ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಬೆಳಗ್ಗೆ ಚಲೋ ಐತಣ್ಣ.
ಎರಡು ಕಡೆ ರೂಢಿ ಐತಾ?
ಎರಡು ಕಡೆ ಅಣ್ಣ.
ಹಾಯೋದಿಗೆ ಇದು ಏನಿಲ್ಲ.
ಏನೇ ಇಲ್ಲಣ್ಣ.
ಓಕೆ, ಐವತ್ತೈದು ಸಾವಿರ ಕೊಟ್ಟಿದ್ರಾ?
ಐವತ್ತಕ್ಕಣ್ಣ.
ಐವತ್ತಾ?
ಹಾ ಅಣ್ಣ.
ಸಾರಿ, ಐವತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿದು. ಈ ತರ ಊರುಗಳು ಕೂಡ ಇಲ್ಲಿ ಹೆಬ್ಬಾಳಟ್ಟಿ ಜಾತ್ರೆ ಇಲ್ಲಿ ಸಿಗುತ್ತೆ ನೋಡಿ. ಇದು ಊರಿ ವ್ಯಾಪಾರಕ್ಕೆ ಅದಣ್ಣ?
ಹಾ ಅಣ್ಣ.
ಎಷ್ಟಲ್ಲಿಂದ ಐತಣ್ಣ ಇದು?
ಇದು ಎರಡಲ್ಲಿ ಐತಣ್ಣ.
ಎರಡಲ್ಲ. ಗಳೆ ಎಲ್ಲ ರೂಢಿ ಐತಣ್ಣ?
ಹಾ ಹೊಡಿಯೋಣ.
ಓಕೆ, ಏನ್ ಹೇಳ್ತಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತು ಸಾವಿರ ಐತಣ್ಣ.
ಅರವತ್ತು ಸಾವಿರ.
ಹಾ ಅಣ್ಣ.
ಯಾರ ಬೇಡ್ಯಾರಣ್ಣ?
ಬೇಡ್ಯಾರಣ್ಣ.
ಎಷ್ಟರ ತನ ಬೇಡ್ಯಾರ?
ಐವತ್ತಕ್ಕೆ ಬೇಡ್ಯಾರಣ್ಣ. ಹಾ ಅಣ್ಣ.
ಐವತ್ತರ ತನ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ಬೇಕಂತಿ?
ಇನ್ನೊಂದು ಐದು ಆದ್ರೆ ಬಿಡ್ಬೇಕತ್ತಣ್ಣ.
ಇನ್ನೊಂದು ಐದು ಮೇಲೆ.
ಹಾ ಅಣ್ಣ.
ಓಕೆ ಫ್ರೆಂಡ್ಸ್, ಇದು ಒಂಟಿ ಊರಿ ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ ಅಣ್ಣ.
ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಕರಿಯಪ್ಪ ಚಿಕ್ಕಲ್ಗೆಣ್ಣ.
ಹಾ,
ಮೊಬೈಲ್ ನಂಬರ್ ಹೇಳಣ್ಣ. Nine double four nine zero three two seven zero nine.
ನೀ ಹೇಳ ನಮ್ಮ
ಅಲ್ಲಿ ಸರಿ ಕರ ಕಾಣಿಸಲ್ಲ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳು ಇದೆ, ಕಾಕೋರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಇಲ್ಲಿ ಬ್ರದರ್ ಮಾತಾಡ್ತೀನಿ ಅಂತಿದ್ದಾರೆ. ಊರುಗಳು ತೋರಿಸ್ತಾನೆ ನೋಡಿ ನಿಮ್ಗೆ, ಈ ತರ ಇದೆ. ಎಷ್ಟು ಒಂದು ಆರು ಏಳು ತಿಂಗಳದ ಅದಾವ್ರಿ ಇವ?
ಆರು ತಿಂಗಳು.
ಆರು ತಿಂಗಳದು.
ಹಾಂ, ಮಾತಾಡ್ಲಿ.
ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
ಎಪ್ಪತ್ತೈದು ರೀ.
ಎಪ್ಪತ್ತೈದು ಜೋಡಿ. ಓಕೆ, ಯಾರು ಬೇಡ್ಯಾರಣ್ಣ?
ಹಾಂ ರೀ.
ಎಷ್ಟ್ರ ತನ ಬೇಡ್ಯಾರ?
ನಲ್ವತ್ತು ಐವತ್ತು ತನಕ ಬೇರೆ ರೀ.
ನಲವತ್ತೈವತ್ತರ ತನ ಬೇಡ. ಎಷ್ಟು ಬಂದ್ರೆ ಬಿಡ್ಬೇಕಂತಿ?
ಐವತ್ತೈದು ಬಿಡ್ಬೇಕು.
ಐವತ್ತೈದು. ಫ್ರೆಂಡ್ಸ್, ಈ ಜೋಡಿ ಕರುಗಳು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಕಾಕ, ಕರಗಳು ಎಷ್ಟು ತಂದಿದ್ರಿ ಇಲ್ಲಿ ಜಾತ್ರೆಗ?
ಐವತ್ತು ರೀ.
ಕರ್ಗಳು ನಾಲ್ಕು ಕರ ತಗೊಂಡಿ.
ಅಲ್ಲಿಗೆ ಮೈಕ್ ಕೊಡ್ರಿ ಸ್ವಲ್ಪ.
ಮೈಕ್ ಅವ್ರಿಗೆ ಕೊಡು ಕೊನೆ ಏನ್ ಮೈಕ್ ಕೊಡು ಮುತ್ಯ ಶಾಂತ ಮುತ್ಯ ಅವ್ರು ಅಯ್ಯೋ ಯಾ- ಹತ್ತು ಇಪ್ಪತ್ತು ಎತ್ತ ಇಪ್ಪತ್ತು ಕರುಗಳು.
ಕಾಕ ನಮಸ್ಕಾರ.
ಹ್ಞೂ, ನಮಸ್ಕಾರ ರೀ.
ನಮಸ್ಕಾರ ಕಾಕ, ನಿಮ್ಮ ಹೆಸರು?
ಹಾಜಪ್ಪ ಉಳ್ಳಾಗಡ್ಡಿ ಬಬಲೇಶ್ವರ ರೀ. ಹ್ಞೂ ಹ್ಞೂ
ಬಬಲೇಶ್ವರ, ವಿಜಯಪುರ ಜಿಲ್ಲೆ. ಓಕೆ, ಎಷ್ಟು ಊರಿಗೆ ತಂದಿರಿ ಕಾಕ ಈ ಸ ಜಾತ್ರೆಯಲ್ಲಿ?
ನಾವೊಂದು ಇಪ್ಪತ್ತು ಕರ ತಂದೀನಿ ರೀ.
ಇಪ್ಪತ್ತು ಕರ ತಂದಿದ್ದೀರಾ. ಎಲ್ಲ ವ್ಯಾಪಾರ ಆಗ್ಯಾವ್ರಿ?
ಹ್ಞೂ, ಆಗ್ಯಾವ್ರಿ.
ಓಕೆ, ಇವು ಒಂದ್ ಜೋಡಿ ಉಳ್ದಾವನ್ರಿ?
ಹಾಂ, ಇವು ಉಳ್ದಾವ್ರಿ ಇವು.
ಓಕೆ, ಈ ಎತ್ತಿನ ವ್ಯಾಪಾರ ಮಾಡ್ತೀರಿ?
ಇಪ್ಪತ್ತೈದು.
ಹ್ಞೂ ರೀ.
ವ್ಯಾಪಾರಸ್ಥರ?
ವ್ಯಾಪಾರ ಗಳೆ ಹೊಡುದು ಎಲ್ಲ ನಮ್ದು.
ರೈತರು ಈ ಕಡೆ ವ್ಯಾಪಾರನ ಮಾಡ್ತೀರಾ?
ಒಟ್ಟೆ ಎಲ್ಲ ತ್ವಾಟದ್ದು ಬಿತ್ತುದು ಹರಗುದು ಎಲ್ಲ ನಾ ಇನ್ನ ಎಂಬತ್ತು ವಯಸ್ಸಿನ ನಾ ಎಲ್ಲ ಮಾಡ್ತೇನೆ ರೀ. ಹಾಂ, ಇನ್ನ ಎಂಬತ್ತು ವಯಸ್ಸಿನ ಇನ್ನ ದಗದ ಅದನ್ನ ಸಾವಕಾಶ ಮಾಡ್ತಾನ ಆತ್ರಿ ದಗದಾರಿ.
ಹೌದೌದು ಹೌದ್ರಿ. ಓಕೆ, ಈ ತರ ಊರುಗಳು ಏನಾದ್ರು ಬೇಕಾದ್ರೆ? ಹೌದೌದ್ರಿ.
ಹ್ಞೂ ರೀ.
ಈ ತರ ಊರುಗಳು ಬೇಕಾದ್ರೆ ನಿಮ್ ಕಡೆ ಸಿಗ್ತಾವ?
ಹಾಂ, ಸಿಗ್ತಾವ್ರಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ನಾನು ಗೊತ್ತಿರಿ ಐತ್ರಿ ಮೊಬೈಲ್.
ನಾ ಹೇಳ್ತೀನಿ.
ಹಾ ಹೇಳಿ ಅಲ್ಲಿ ಬ
ಇದು ಎಷ್ಟೈತಿ ನೋಡಿ ನಂಬರ್ ನೋಡು.
ನಾ ಹೇಳ್ತೀನಿ ಅಪ್ಪ.
ಹಾಂ, ಹೇಳ ಚೆನ್ನಾಗ್ಯದ.
ಹಾ ಹೇಳ.
Nine eight double four six seven nine three zero one.
ಹಾ, double four ಹಾಂ ಹಾಂ ಹಾಂ.
ಸರಿ,
ಹೋಗಿ ಆಗ್ತಾ ಇಲ್ಲ
ಕೇಳಬೇಕ್ರಿ ಅವ್ರು.
ಫ್ರೆಂಡ್ ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು
ಅಲ್ಲಿ
ಏ ಗಪ್ಪ ಏನ ಮಾತಾಡ್ತಾನೆ.
ಎತ್ತುಗಳಿದೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅವು ನಿಂದೆ ಅಣ್ಣ ಎಲ್ಲ?
ಹಾ, ಇವು ಒಟ್ಟು ದವನೇನ ಅವನ.
ಹಾ, ಎಲ್ಲ ನಮ್ಮೂರಿ.
ಅಷ್ಟದು ಮೂವತ್ತು ದನಗಳು ತಂದಿದ್ರಿ ಇಲ್ಲಿ ಜಾತ್ರೆಯಲ್ಲಿ.
ಮೂವತ್ತಿದ್ದವ್ರಿ ನಾನು ಮೂವತ್ತು. ಹಾ ಹಾ ರೀ.
ಓಕೆ, ಒಂದಿಷ್ಟು ಇನ್ನೂ ಉಳಿದಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ನಿಮ್ಗೆ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗೆಲ್ಲ ಸುದ್ದಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ ನೋಡಿ.
ಯಾರೋ
ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ. ಮಲ್ಲೂರಿ, ಬಬಲೇಶ್ವರ್.
ಯಾವ್ರಣ್ಣ? ಬಬಲೇಶ್ವರ, ವಿಜಯಪುರ ಜಿಲ್ಲೆದವರ?
ಹಾ ರೀ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ ವ್ಯಾಪಾರ?
ಇವಕ್ಕೆ ಎರಡು ಲಕ್ಷ ಹೇಳ್ತೀವ್ರಿ.
ಎರಡು ಲಕ್ಷನಾ? ಹಲ್ಲಾಗೇನ ಅಣ್ಣ?
ಕಡಲ್ನ್ಯಾಗ ಅದಾವ್ರಿ.
ಕಡೆಲ್ನಾಗವ?
ಹಾ ರೀ.
ಗಳಕ್ಕೆಲ್ಲ ಹೆಂಗವಣ ಇವ?
ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ?
ಹಾ, ಎರಡು ಕಡೆ ಹೊಕ್ಕವ್ರಲ್ಲ.
ಎರಡು ಕಡೆ ಹೋಗ್ಕವ್ರೆ. ಯಾರು ಬೇಡ್ಯಾರಣ್ಣ?
ಬೇಡ್ಯಾರಿ, ಒಂದು ಮೂವತ್ತ ಒಂದು ಇಪ್ಪತ್ತೈದ ಬೇಡ್ತಾರ್ರಿ.
ಹ್ಞೂ, ಒಂದು ಮೂವತ್ತರ ತನಕ ಬೇಡ್ಯಾರಿ. ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಲ್ವತ್ತು ಬಂದ್ರ ಕೊಡ್ಬೇಕತ್ತೀವ್ರಿ.
ಒಂದು ನಲ್ವತ್ತಾ?
ಹಾ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಅಲ್ಲಿಂದ ಹಾಯ್ದಲ್ಲ ಹಿಡ್ಕೊಂಡಿಂದ್ರ
ಫ್ರೆಂಡ್ಸ್, ಇಲ್ಲೊಂದು ಎತ್ತಿದೆ, ಇದೇನ್ ಹೇಳ್ತಾರೆ ಕೇಳೋಣ, ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗೀಲಿ ಎಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ, ಈ ಎತ್ತು ಏನ್ ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ.
ಹಾ ರೀ.
ಇಲ್ಲಿ ನೋಡು ಮರಾಯ ಯಪ್ಪ.
ಓಕೆ ಇದು ವ್ಯವಸಾಯದೇನ ರೇಸಿಂದಣ್ಣ?
ಇದು ಎಲ್ಲ ನಮ್ಮ ಮನೆ ಐತ್ರಿ.
ಎಲ್ಲ ನಮ್ಮನೆ ವ್ಯವಸಾಯಕ್ಕೂ ಬರ್ತದ, ಈ ಕಡೆ ರೇಸಿಂಗ್ ಐತ್ರಿ.
ಹಾ, ಹೊಲಕ್ಕ ಹೊಡ್ಯಾಕ ಹೊಡ್ಯಾಕ ಬರ್ತತೆ,
ಹಾಂ ಹಾಂ ಹಾಂ
ರೇಸ ಹೊಲ್ಮನ್ಯಾಗ ಎಲ್ಲ ಮುಖ್ಯ.
ಗಾಡಿಗೆ ಓಡ್ಬೋದು.
ಓಕೆ. ವ್ಯಾಪಾರ
ಇದ ಅರವತ್ತರ ತನಕ ಬೇಡ್ತಾರೆ, ನಾವು ಕೊಟ್ಟಿಲ್ಲ.
ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ಏನ್ ಇನ್ನೊಂದ್ ಐದ್ ಸಾವಿರ ಬಂದ್ರ ಕೊಡ್ಬೇಕು ಅನ್ನೋದು.
ಇನ್ನೊಂದು ಐದು ಸಾವಿರ.
ಅರವತ್ತೈದು.
ಫ್ರೆಂಡ್ಸ್, ಇದು ಒಂಟಿ ಎತ್ತು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಊರುಗಳು ಏನ್ ಹೇಳ್ತಾರಣ್ಣ?
ಹೊರಗೆ ಹೋಗಿ ಎಂಬತ್ತು ಹೇಳಿವ್ರಿ.
ಈ ಜೋಡಿನ?
ಹಾ ರೀ.
ಓಕೆ ಫ್ರೆಂಡ್ಸ್, ಎಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಈ ತರ ಇದೆ ಊರುಗಳು. ಹಲ್ ಮಾಡ್ಯದೇನು?
ಅದ್ ಹಲ್ ಮಾಡಿಲ್ರಿ, ಇದ್ ಹಲ್ ಮಾಡೈತ್ರಿ.
ಹಲ್ ಮಾಡಿಲ್ಲ. ಇದು ಎಷ್ಟು ವರ್ಷದ ಐತಣ್ಣ?
ಎರಡ್ ಮೂರು ವರ್ಷ.
ಎರಡು ವರ್ಷದ್ರಿ.
ಎರಡು ವರ್ಷದ. ಓಕೆ. ಇದು ಹಲ್ಲು ಎರಡಲ್ಲ.
ಹಾ, ಎರಡಲ್ಲಿ ಐತಿ.
ಗಳೆ ಎಲ್ಲ ರೂಢಿ ಐತಣ್ಣ?
ಹಾ, ಹೊಡಿವ್ರಿ.
ಏನ್ ಹೇಳ್ತಾರಣ್ಣ ವ್ಯಾಪಾರ ಎಷ್ಟು ಹೇಳಿರ?
ಇವು ಎಂಬತ್ತು ಹೇಳಿವ್ರಿ.
ಎಂಬತ್ತು. ಯಾರು ಬೇಡ್ಯಾರಣ್ಣ?
ಬೇಡ್ಯಾರಿ, ಐವತ್ತು ಅರವತ್ತು ಬೇಡ್ತಾರ.
ಐವತ್ತು ಅರವತ್ತು ತನ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ ಜೋಡಿ?
ಏನ್ ಒಂದ್ ಅರವತ್ತೈದು ಎಪ್ಪತ್ತು ಬಂದ್ರ ಕೊಡ್ಬೇಕತ್ತೀವ್ರಿ.
ಎಪ್ಪತ್ತು ಸಾವಿರ ತನಕ ಬಿಡ್ಬೇಕಂತೀರಾ?
ಹಾ,
ಓಕೆ ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜಾತ್ರೆಗೆ ಎಷ್ಟು ಜೋಡಿ ಎತ್ತುಗಳು ತಂದಿರಣ್ಣ ಇಲ್ಲಿ?
ನಾವೊಂದ್ ಮೂವತ್ ಜೋಡ್ ತಂದಿದೀವ್ರಿ.
ಮೂವತ್ತು ಜೋಡಿ ತಂದಿದ್ದೀರಾ ಅಂದ್ರೆ
ಮೂವತ್ ಜೋಡ್ನ್ಯಾಗ ಇಪ್ಪತ್ ಮಾರ್ಯಾವ್ರಿ, ಇನ್ನೊಂದ್ ಆರ್ ಉಳ್ದಾವ್ರಿ.
ಇನ್ನೊಂದು ಆರೇಳು ಉಳ್ದಾವ.
ಹಾ, ಇಪ್ಪತ್ ಇಪ್ಪತ್.
ಓಕೆ. ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾ, ದನಗಳು ವ್ಯಾಪಾರ.
ಎಲ್ಲ ಎತ್ತುಗಳು ನಿಮ್ಮ ಕಡೆ ಸಿಗ್ತಾವ?
ಇವೆಲ್ಲ ಎತ್ತ ಹೋರಿ ತಗೊಂಡ್ ಕೊಡುದು ತಗೊಳುದು.
ಊರುಗಳು ಎತ್ತುಗಳು ನಿಮ್ಮ ಕಡೆ ಸಿಗ್ತಾವ್ರಿ ಯಾವಾಗ್ಲೂ?
ಹಾ, ಸಿಗ್ತಾವ್ರಿ.
ಓಕೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಎಂಟು ರೀ ಡಬಲ್ ನಾಲ್ಕು ಆರು ಏಳು ಒಂಬತ್ತು ಮೂರು ಜೀರೋ ಒಂದು.
ಹಾಂ ರೀ. ಹಾಂ ಹಾಂ ಜೀರೋ ಒಂದು. ನಿಮ್ಮ ಹೆಸರು?
ಹಾ, ಮಲ್ಲೂರಿ.
ಮಲ್ಲು. ಫ್ರೆಂಡ್ಸ್, ಹೆಬ್ಬಾಳಟ್ಟಿ ದನಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದಿಷ್ಟು ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಹೆಬ್ಬಾಳಟ್ಟಿ ದನಗಳ ಜಾತ್ರೆಯಲ್ಲಿ. ಬ್ರದರ್ ಒಂದಿಷ್ಟು ಎತ್ತಿನ ವ್ಯಾಪಾರ ಮಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ರೇವಣ ಸಿದ್ರ ಮಲ್ಲಪ್ಪ ಉಟಗಿರಿ.
ಯಾವ್ರಣ್ಣ?
ಹಾವಿನಾಡ್ರಿ.
ಹಾವಿನಾಳ ಚಡಚಣ ಹತ್ರಣ್ಣ?
ಹಾಂ ರೀ. ಚಡಚಣ ಬಲ್ರಿ.
ಓಕೆ. ಏನ್ ಹೇಳ್ತಾರ ಅಂದ್ರೆ ಒಂಟಿ ಅದ ಅಣ್ಣ?
ಹಾಂ, ಒಂಟಿ ಅದ ರೀ ಇದು.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೇವೆ ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ ರೀ.
ಓಕೆ ಫ್ರೆಂಡ್ಸ್, ಕೊಂಬು ಮಕ್ಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಒಂಟಿ ಎತ್ತು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ. ಅಲ್ಲಾಗೇನೈತೆ ಅಣ್ಣ ಇದು?
ಇದು ಕಡಲ್ದಾಗ ಐತ್ರಿ.
ಕಡೆಲ್ಲಾಗೈತಾ? ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಚಲೋ ಅದ ರೀ.
ಚಲೋ ಅದ್ರಿ?
ಹಾಂ ರೀ.
ಹಾಯದ್ಗಿದ್ ಏನಿಲ್ಲ?
ಏ ಏನಿಲ್ರಿ, ಗರೀಬ್ ರೀ.
ಓಕೆ. ಯಾರ ಬೇಡ್ಯಾರಣ್ಣ?
ಹಾಂ, ಬೇಡ್ತಾರೆ.
ಎಷ್ಟು ತನಕ ಬೇಡ್ಯಾರಣ್ಣ?
ಎಂಬತ್ತೈದರ ತನಕ ಬೇಡ್ತಾರೆ.
ಎಂಬತ್ತೈದರ ತನಕ ಬೇಡ್ಯಾರ.
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ಬೇಕಂತೀರ?
ಒಂದು ಲಕ್ಷ ಬಂದ್ರೆ ಬಿಡ್ಬೇಕತ್ತೇವ್ರಿ.
ಒಂದ್ ಲಕ್ಷ.
ಹಾಂ ರೀ.
ಫ್ರೆಂಡ್ಸ್, ಇದು ಒಂಟಿ ಎತ್ತು ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾನ?
ಇದು ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೇವೆ ರೀ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಒಂದ್ ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲ್ಗಿಲಿ ಎಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. అలాಗೇನವಣ?
ಇದು ಕಡೆಯಲ್ದಾಗ ರೀ ಇವ್ನು.
ಇವು ಕಡೆ ಎಲ್ಲ ಅದಾವ?
ಹಾಂ ರೀ.
ಗಳಕ್ಕೆಲ್ಲ ಹೆಂಗ ಅದಾವಣ?
ಗಳಕ್ ಚೆನ್ನಾಗಿ ಅದಾವ ರೀ.
ಓಕೆ. ಎಷ್ಟು ಬಂದ್ರೆ ಬಿಡ್ತೀವಿ ಫೈನಲ್?
ಇವು ದೇಡ್ ಲಕ್ಷ ಆದ್ರೆ ಕೊಡ್ತಾರೆ.
ಒಂದೂವರೆ ಲಕ್ಷ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಈ ಜೋಡಿ ಏನು ಹೇಳ್ತಣ್ಣ?
ಇವು ಒಂದು ಐವತ್ತು ಹೇಳ್ತದೆ ರೀ.
ಒಂದು ಲಕ್ಷ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಮೀಡಿಯಂ ಸೈಜ್ ಜೋಡಿ ಇದೆ. ಯಾರು ಬೇಡ್ಯಾರಣ್ಣ?
ಬೇಡ್ತಾರೆ ಒಂದು ಇಪ್ಪತ್ತಕ್ಕೆ.
ಒಂದು ಇಪ್ಪತ್ತರ ತನಕ ಬೇಡ್ಯಾರ.
ಹಾಂ ರೀ.
ಓಕೆ, ಗಳಕ್ಕೆಲ್ಲ ಹೆಂಗವಣ ಇವ?
ಗಳಕ್ ಚಲೋ ರೀ.
ಚಲೋ ಅದಾವ. ಎರಡು ಕಡೆ ಹುಡುಕಿದಾವಣ?
ಹಾಂ, ಎರಡು ಕಡೆ ಅವ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ ನೀ?
ಏನು ಒಂದು ಇಪ್ಪತ್ತೈದರ ಕೊಡ್ಬೇಕತ್ತೀನಿ ರೀ.
ಒಂದು ಇಪ್ಪತ್ತೈದು.
ಹಾಂ ರೀ.
ಇನ್ನೊಂದು ಐದು ಸಾವಿರ ಬಂದ್ರೆ ಬಿಡ್ಬೇಕಂತೀರ.
ಇನ್ನೊಂದು ಐದು ಸಾವಿರ ಬಂದ್ರೆ ಬಿಡ್ಬೇಕತ್ತೀನಿ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಇದು ಒಂಟಿ ಐತೆ ಅಣ್ಣ? ಹಾಂ, ಇದು ಒಂಟೆ ಐತ್ರಿ.
ಇದೇನು ಹೇಳ್ತಾಣ ವ್ಯಾಪಾರ?
ಇದು ವ್ಯಾಪಾರ ಆಗೈತ್ರಿ.
ಆಗೈತಣ್ಣ?
ಹಾಂ ರೀ.
ಎಷ್ಟಕ್ಕಾಗೈತ್ರಿ?
ಇದು ಅರವತ್ತೈದಕ್ಕೆ ರೀ.
ಅರವತ್ತೈದು ಸಾವಿರ.
ಹಾಂ, ಅಲ್ಲಾಗ ಎರಡಲ್ಲಿ ಐತ್ರಿ.
ಹಲ್ಲಾಗ ಏನೈತ್ರಿ ಅದು? ಎರಡಲ್ಲ.
ಹಾಂ ರೀ.
ಗಳೆ ಎಲ್ಲ ರೂಢಿ ಐತಣ್ಣ?
ಹಾಂ, ರೂಢಿ ಅದ ರೀ.
ಎರಡು ಕಡೆ ರೂಢಿ ಐತೆ.
ಹಾಂ, ಎರಡು ಕಡೆ ಅದ ರೀ.
ಅರವತ್ತೈದಕ್ಕೆ ಆಗೈತೆ ಅಂತೀರಾ?
ಹಾಂ ರೀ.
ಓಕೆ, ಇದಣ್ಣ ಇದು ಒಂಟಿ ಅದ?
ಇದು ಒಂಟದ ರೀ.
ಇದು ಎಷ್ಟಲ್ಲಿಂದಣ್ಣ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ ಇದು?
ಹಾಂ, ರೂಢಿ ಅದ ರೀ.
ವ್ಯಾಪಾರ ಆಗ್ಯದ ಐತೆ ಅಣ್ಣ ವ್ಯಾಪಾರಕ್ಕೆ?
ಏ ಐತ್ರಿ, ನಾ ವ್ಯಾಪಾರ ಆಗಿಲ್ಲ ರೀ.
ಆಗಿಲ್ಲ.
ಹಾಂ ರೀ.
ಏನು ಹೇಳ್ತೀರಾ ವ್ಯಾಪಾರ?
ಇದು ಐವತ್ತೈದು ಹೇಳೋದ್ರಿ, ನಲ್ವತ್ತೈದು ಬಂದ್ರೆ ಕೊಡೋದ್ರಿ.
ಐವತ್ತೈದು ಹೇಳೋದು, ನಲವತ್ತೈದು ಬಂದ್ರೆ ಬಿಡ್ತೀರಾ?
ಹಾಂ, ನಲ್ವತ್ತೈದು ಬಂದ್ರೆ.
ಗಳೆ ಎಲ್ಲ ಚಲೋ ಅದಣ್ಣ?
ಹಾಂ, ಚಲೋ ಅದ ರೀ.
ಎರಡು ಕಡೆ ರೂಢಿ ಅದ?
ಹಾಂ, ಎರಡು ಕಡೆ ರೂಢಿ ಅದ ರೀ.
ನಲವತ್ತೈದು ಫೈನಲ್ಲ?
ನಲ್ವತ್ತೈದು ಫೈನಲ್.
ಓಕೆ, ಇದು ಸಿಂಗಲ್ ಅದಣ್ಣ?
ಹಾಂ, ಸಿಂಗಲ್ ಅದ ರೀ.
ಇದು ಅಲ್ಲಿನಾಗ ಏನೈತಣ್ಣ?
ಇದು ಕಡೆಯಲ್ದಾಗ ಅದ ರೀ ಇದು.
ಇದು ಕಡೆ ಎಲ್ಲ.
ಹಾಂ, ಗಳಕ್ ಚಲೋ ಅದ ರೀ.
ಗಳಕ್ಕೆಲ್ಲ ಹೆಂಗೈತಣ್ಣ ವ್ಯಾಪಾರ?
ವ್ಯಾಪಾರ ಏನ ಇಲ್ರಿ.
ಇನ್ನಾಗಿಲ್ಲ. ಏನು ಏನು ಹೇಳ್ತೀರಾ ವ್ಯಾಪಾರ?
ರೇಟ್ ಇದಕ್ಕೆ ಐವತ್ತೈದು ಹೇಳುದ್ರಿ, ಐವತ್ತು ಬಂದ್ರೆ ಕೊಡ್ತೀರಿ.
ಐವತ್ತೈದು ಹೇಳೋದು, ಐವತ್ತು ಸಾವಿರ ಫೈನಲ್.
ಹಾಂ, ಐವತ್ತು ಸಾವಿರ ಫೈನಲ್ ಆದ್ರೆ ಕೊಟ್ಟು.
ಫ್ರೆಂಡ್ಸ್, ಇದು ಒಂಟೆತ್ತು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದಣ್ಣ
ಇದು ವ್ಯವಹಾರ ಆಗೈತ್ರಿ.
ವ್ಯಾಪಾರ ಆಗೈತ್ರಿ?
ಹಾಂ.
ಇದು ಹಲ್ಲಿನಾಗ ಬೈಗುಡಿ ಐತೇನ್ರಿ?
ಹಾಂ, ಬಾಯಿ ಗುಡೈತಿ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಗಳಕ್ ಚಲೋ ಅದಲ್ರಿ.
ಹ್ಞೂ, ಎರಡು ಕಡೆ ರೂಢಿ ಅದಣ್ಣ ಇದು?
ಹಾಂ, ಎರಡು ಕಡೆ ರೂಢಿ ಐತಿ.
ಎಷ್ಟಕ್ಕಾಗೈತಣ್ಣ ವ್ಯಾಪಾರ?
ಇದು ಐವತ್ತು ಸಾವಿರಕ್ಕೆ ಆಗ್ಯದ ರೀ.
ಐವತ್ತು ಸಾವಿರನಾ?
ಹಾಂ ರೀ.
ಫ್ರೆಂಡ್ಸ್, ಇದು ಒಂಟಿ ಎತ್ತು ಐವತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿ. ಈ ಥರ ಎತ್ತುಗಳು ಅಣ್ಣವ್ರ ಹತ್ರ ಸಿಗುತ್ತೆ ನೋಡಿ. ಎರಡು ಜೋಡಿ ಅಣ್ಣ?
ಹಾಂ, ಜೋಡಿ.
ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಇವು ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತದೆ ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ.
ಹಾಂ ರೀ.
ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಅಲ್ಲಿನಾಗೇನ ಆರಲ್ಲ.
ಇವು ಆರಲ್ಲ ಅವ್ರಿ. ಹಾಂ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ ರೀ.
ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ ರೂಢಿ ಅದಾವ.
ಯಾರ ಬೇಡ್ಯಾರಣ್ಣ?
ಹಾಂ, ಬೇಡ ರೀ.
ಎಷ್ಟು ತನ ಬೇಡ್ಯಾರಣ್ಣ?
ಇವು ಒಂದು ಲಕ್ಷಕ್ಕೆ ಐದು ಸಾವಿರ ಕಡಿಮೆ ಬರ್ತಾರೆ.
ತೊಂಬತ್ತೈದು ಸಾವಿರ ತನಕ ಬೇಡ್ಯಾರ.
ಹಾಂ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ಬೇಕಂತೇಣ ಫೈನಲ್?
ಇವು ಒಂದು ಐದು ಲಕ್ಷ, ಒಂದು ಸಾವಿರ, ಒಂದು ಲಕ್ಷ ಐದು ಸಾವಿರ ಆದ್ರೆ ಕೊಡ್ತಾರೆ.
ಒಂದು ಲಕ್ಷದ ಐದು ಸಾವಿರ.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಎರಡು ಜೋಡಿನಣ್ಣ?
ಹಾಂ, ಇವೆರಡು ಜೋಡಿ.
ಇವು ಏನು ಅಲ್ಲಿನಾಗ ಅವ್ರಿ?
ಇವು ಬಾಯ್ ಮಾಡ್ಯಾವ್ರಿ.
ಬಾಯಿ ಗುಡಿಯವ.
ಹ್ಞೂ.
ಗಳಕ್ ಚಲೋ ಅಣ್ಣ?
ಹಾಂ, ಚಲೋ ಅವ್ರಿ.
ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ ರೂಢಿ ಅದ.
ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ ಇವಕ್ಕೇನಿಲ್ಲ ಏನ್ರಿ, ಒಂದು ಮೂವತ್ತು ಹೇಳುದ್ರಿ, ಒಂದ್ ಲಕ್ಷ ಹತ್ತು ಸಾವಿರ ಆದ್ರ ಕೊಡೋದು.
ಒಂದು ಮೂವತ್ತು ಹೇಳ್ತೀರಾ?
ಹಾಂ ರೀ.
ಒಂದು ಲಕ್ಷ ಹತ್ತು ಸಾವಿರ ಬಂದ್ರೆ ಫೈನಲಾ?
ಹಾಂ, ಒಂದು ಸಾವಿರ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಎತ್ಗಳು ತೋರಿಸಿದ್ದು ನಿಮಗೆ. ಈ ಥರ ಎತ್ಗಳೆಲ್ಲ ಅಣ್ಣವ್ರ ಹತ್ರ ಸಿಗುತ್ತೆ.
ಅಣ್ಣ ಒಂದು ಹೋರಿ ಅದ್ರಿ ಕರ, ಅಲ್ಲಿ ಒಂದು ಕರ ಐತ್ರಿ.
ಈ ಥರ ಏನಾದ್ರು ಎತ್ಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine six three two three triple six one eight.
ಯಾವ್ರಣ್ಣ?
ಅಂಚನೆ ಅಣ್ಣ.
ಅಂಚಿನಾಳ, ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆನಾ?
ಹಾಂ ಅಣ್ಣ.
ಓಕೆ, ಏನು ಹೇಳ್ತಾರಣ್ಣ ಇದು ಒಂಟಿ ಎತ್ತು?
ಇದಕ್ಕೆ ಎಪ್ಪತ್ತೈದು ಹೇಳ್ತೇನೆ.
ಎಪ್ಪತ್ತೈದು ಸಾವಿರಣ್ಣ. ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ. ಅಲ್ಲಾಗ ಬಾಯ್ಗುಡಿ ಅದಣ್ಣ?
ಆರಲ್ಲಿ ಐತಣ್ಣ.
ಆರಲ್ಲಿ ಐತಾ? ಓಕೆ, ಗಳೆ ಎಲ್ಲ ಹೆಂಗೈತೆ ಅಣ್ಣ ಇದ್ರದ್ದು?
ಗಳೆ ಎಲ್ಲ ಚಲೋ ಐತಣ್ಣ.
ಎರಡು ಕಡೆ ರೂಢಿ ಐತಾ?
ಎರಡು ಕಡೆ ಇಲ್ಲ.
ಹಾಯದ್ಗಿದ್ ಏನಿಲ್ಲ? ಓಕೆ, ಯಾರು ಬೇಡ್ಯಾರಣ್ಣ?
ಬೇಡ್ಯಾರಣ.
ಎಷ್ಟು ತನಕ ಬೇಡ್ಯಾರ?
ಐವತ್ತ ಎಂಟು ಅರವತ್ತರ ತನಕ ಬೇಡ್ಯಾರಣ.
ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ?
ಅರವತ್ತೈದು ಒಂದು ಬಿಡ್ಬೇಕತ್ತ.
ಅರವತ್ತೈದು. ಫ್ರೆಂಡ್ಸ್, ಇದು ಒಂಟಿ ಎತ್ತು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಒಂಟಿ ಅದಣ್ಣ ಜೋಡಿನ?
ಜೋಡಿ ಅದಾನ.
ಎರಡು ಜೋಡಿನಾ? ಓಕೆ ಫ್ರೆಂಡ್ಸ್, ಇದೊಂದು ಇದೊಂದು ಜೋಡಿ ಇರುತ್ತೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಇದು ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಈ ಜೋಡಿ ಏನ್ ಹೇಳ್ತಣ್ಣ?
ಜೋಡಿ ಒಂದು ಮೂವತ್ತು ಐತಣ್ಣ.
ಒಂದ್ ಲಕ್ಷ ಮೂವತ್ತು ಸಾವಿರ. ಅಲ್ಲಗಣ?
ಎಲ್ಲ ಆರಲ್ಲಿ ಅದಾನ.
ಆರಲ್ಲ?
ಹಾಂ.
ಗಳಕ್ಕೆಲ್ಲ ಚಲೋ ಅದಣ್ಣ?
ಗಳೆ ಕೈ ಚಲೋ ಅದಾನ.
ಎರಡು ಕಡೆ ರೂಢಿ ಅದಾವ?
ಹಾಂ, ಅಡ್ಡಿ ಆಗಲ್ಲ ಅಣ್ಣ.
ಹಾಯದ್ಗೀದ್ ಏನಿಲ್ಲ?
ಇಲ್ಲ.
ಓಕೆ, ಯಾರು ಬೇಡ್ಯಾರಣ್ಣ ಇವರು?
ಬೇಡ್ಯಾರಣ, ಒಂದು ಇಪ್ಪತ್ತು ಬೇಡ್ಯಾರು.
ಒಂದ್ ಇಪ್ಪತ್ತರ ತನಕ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ?
ಒಂದು ಇಪ್ಪತ್ತೈದು ಬಂದ್ರೆ ಬೇಕು.
ಒಂದ್ ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದ್ ಜೋಡಿ ಇದೆ, ನೋಡೋಣ ಬನ್ನಿ. ಅವು ವ್ಯಾಪಾರ ಆಗ್ಯಾವ ಅಣ್ಣ?
ಹಾಂ, ಅದೇ ಅಣ್ಣ.
ಆಗ್ಯಾವ, ಬರ್ರಿ. ಇಲ್ಲೊಂದ್ ಜೋಡಿ ಎತ್ತುಗಳಿದೆ ಬ್ರದರ್, ಇದು ಕೂಡ ವ್ಯಾಪಾರ ಆಗಿವೆ. ಎಷ್ಟಕ್ಕಾಗಿದೆ ಅಂತ ಕೇಳೋಣ. ಈ ಥರ ಇದೆ ನೋಡಿ. ಅಲ್ಲಾಗೇನೋ ಅಣ್ಣ ಇವು? ಆರಲ್ಲ? ಓಕೆ, ಗಳಕ್ಕೆಲ್ಲ ಹೆಂಗಣ್ಣ?
ಚಲೋ ಅದಾನ.
ಚಲೋ ಅದಾವ. ನೀವು ತಗೊಂದಿರಾ ಏನ್ರಿ? ನೀವು ಕೊಟ್ಟವ್ರ?
ಅಲ್ಲಿದಾರ.
ಅವ್ರು ಕೊಟ್ಟವ್ರ. ಅವ್ರಿಗೆ ಒಂದ್ ನಿಮಿಷ ನಿಮ್ಮ ಮೈಕ್ ಕೇಳಿಬಿಡ್ರಿ ಈ ಕಡೆ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
Double eight six seven nine two six five zero two.
ನಿಮ್ಮ ಹೆಸರು?
ರವಿ.
ರವಿ.
ಇದೇನ್ ಇತ್ತೇನ್ರಿ?
ಏ ಇಲ್ಲ ಇಲ್ರಿ, ಇಲ್ಲಿ.
ಹಂಗೆ ಕಿಸಿಗೆ ಹಾಕುವ ಕೇಳಿಸ್ತೈತೆ.
ಹ್ಮ್ ಹ್ಮ್ ಒಳಗ್ ಮಾಡಿದ.
ಹ್ಮ್ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ವ್ಯಾಪಾರ ಆಗಿ ಇದು.
ಹ್ಞೂ.
ಎಷ್ಟಕ್ಕಾಗಿ ಅಂತ ಕೇಳೋಣ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಈ ತರ ಇದೆ.
ಹಾಂ.
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಇದು ಕೂಡ ಚೆನ್ನಾಗಿದೆ ನೋಡಿ, ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರ ರೀ. ಹನುಮಂತ ರೀ, ವೆಂಕಟಾಪುರ, ಗೋಕಾಕ್ ತಾಲೂಕು ರೀ.
ಯಾವ್ರು? ಓಕೆ, ಯಾವ ತಾಲೂಕಾ? ಗೋಕಾಕ್ ತಾಲೂಕ್, ಬೆಳಗಾವಿ ಜಿಲ್ಲೆನಾ?
ಹ್ಞೂ ರೀ.
ಓಕೆ, ಇವತ್ತು ವ್ಯಾಪಾರ ಮಾಡಿರಣ್ಣ?
ಹಾಂ, ವ್ಯಾಪಾರ ಮಾಡೀವಿ ರೀ.
ನೀವೇನ ಎತ್ತುಗಳು ನೀವು ತಗೊಂಡಿರಾ?
ನಾವ ತೊಗೊಂದೀವಿ ರೀ. ಹ್ಞೂ ರೀ.
ಓಕೆ, ಎಷ್ಟಕ್ಕೆ ತಗೊಂಡಿರಿ?
ಇವ ತೊಂಬತ್ತಕ್ಕೆ ತೊಗೊಂಡಿವಿ ರೀ.
ತೊಂಬತ್ತು ಸಾವಿರ.
ಹ್ಞೂ ರೀ.
ಅಲ್ಲಾಗೇನ ಅಂತ ಹೇಳ್ಯಾರಿ?
ಹಲ್ಲಾಗ ಆರಲ್ಲಿ ಅದಾವ ರೀ.
ಆರಲ್ಲು.
ಹಾಂ,
ಓಕೆ, ಗಳೆ ಏನಾರು ಕಟ್ಟಿ ನೋಡಿರಿ?
ಗಳೆ ಇಲ್ಲ ಹೂಡಿದ್ವಿ ಅಂತ ಹೇಳ್ಯಾರ.
ಒಂದು ಖಾತ್ರಿ ಮೇಲೆ ಹೋಯ್ತಾ ಇದ್ದೀರಾ?
ಖಾತ್ರಿ ಮೇಲೆ ಅವೇ.
ಓಕೆ, ಯಾರು ಅಣ್ಣ ಎತ್ತುಗಳು ನಿಂಬುವ? ಸ್ವಲ್ಪ ಮೈಕ್ ಕೊಡ್ರಿ ಅವ್ರಿಗೆ,
ಹ್ಞೂ, ಮೈಕ್ ತೋರ್.
ಅಷ್ಟೇ ಹಿಡ್ಕೊಂಡು ಮಾಡ್ಕೊ.
ನಮ್ಮ
ನಮಸ್ಕಾರ, ನಿಮ್ಮ ಹೆಸರಣ್ಣ?
ಶ್ರೀಶೈಲ.
ಯಾವ್ರು?
ಸೆವೆನ್.
ಓಕೆ, ಎಷ್ಟು ಕೊಟ್ಟಿರಣ್ಣ ಜೋಡಿ?
ತೊಂಬತ್ತು ತೊಂಬತ್ತು
ತೊಂಬತ್ತು ಸಾವಿರ ಕೊಟ್ಟಿದ್ದೀರಾ?
ಹ್ಞೂ.
ಓಕೆ, ಗಳಕ್ಕೆಲ್ಲ ಹೆಂಗವಣ? ಹೇಗೆ ನೀವು ಈಗ ನಿಮ್ಮ ಭರೋಸದ ಮೇಲೆ ಖಾತ್ರಿ ಮೇಲೆ ಹೋಯ್ತಾ ಇದಾರೆ ಅವರು.
ಚಲೋ ಅದ.
ಚಲೋ ಅದಾವಣ? ಎರಡು ಕಡೆ ರೂಢಿ ಅದಾವ, ಹಾಯರ್ಗಿದ್ ಏನಿಲ್ಲ. ಓಕೆ, ಎತ್ತಿನ ವ್ಯಾಪಾರ ಮಾಡ್ತೀರಾ ರೈತರಣ್ಣ?
ರೈತರ.
ರೈತರ. ಓಕೆ, ಇವು ಮಾರಿಬಿಟ್ಟು ಮತ್ತೆ ಜೋಡಿ ತಗೋಬೇಕಾ?
ಅವಾಗ ಅಲ್ಲೇ ತಗೋಬೇಲ್ರಿ.
ಓಕೆ, ಸರಿ.